ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತಕರದ್ವಯಾ.
ನವರಾತ್ರಿಯ ಐದನೇ ದಿನ ಆದಿಶಕ್ತಿ ದೇವಿಯನ್ನು ಸ್ಕಂದಮಾತಾ ದೇವಿಯ ಅವತಾರದಲ್ಲಿ ಪೂಜಿಸಲಾಗುತ್ತದೆ. ಸ್ಕಂದಮಾತಾ ದೇವಿಯು ಮಾತೃತ್ವದ ಅಂತಃಸ್ಫೂರ್ತಿ, ಶಕ್ತಿ ಹಾಗೂ ಧೈರ್ಯವನ್ನು ಪ್ರತಿನಿಧಿಸುತ್ತಾಳೆ. ಸ್ಕಂದಮಾತಾ ದೇವಿಗೆ ಸುಂದರವಾದ ಗುಲಾಬಿ ಹೂವುಗಳನ್ನು ಅರ್ಪಿಸಿ ಪೂಜಿಸಿದರೆ ಶುಭಕರ ಎಂದು ಹೇಳಲಾಗಿದೆ. ಈಗ ಸ್ಕಂದಮಾತಾ ದೇವಿಯ ಶ್ಲೋಕವನ್ನು ನೋಡೋಣ. ಆ ಶ್ಲೋಕ ಹೀಗಿದೆ: ಸಿಂಹಾಸನಗತ ನಿತ್ಯಂ ಪದ್ಮಾಂಕಿತ ಕರದ್ವಾಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಶ್ಲೋಕದ ಅರ್ಥ ನೋಡೋಣ. ತನ್ನ ಎರಡೂ ಹಸ್ತಗಳಲ್ಲಿ ಕಮಲವನ್ನು ಹಿಡಿದಂತಹ ಸ್ಕಂದಮಾತಾ ದೇವಿಯನ್ನು ನಾನು ಪೂಜಿಸುತ್ತೇನೆ. ಅತಿ ಸುಂದರಿ ಖ್ಯಾತಿವೆತ್ತ ಸ್ಕಂದಮಾತಾ ದೇವಿಯೇ, ನಿನ್ನ ಮಂಗಳಕರವಾದ ಆಶೀರ್ವಾದವನ್ನು ನನಗೆ ದಯಪಾಲಿಸು ಎಂದು.
ಪದ್ಮಾಶ್ರಿತಕರದ್ವಯಾ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ.